ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ ಮಾತನಾಡ್ತಾ ಇದ್ದೀನಿ. ಕಳ್ಳ ಕಾಕರು ಎಲ್ಲಿ ಹೋದ್ರೂ ಬಿಡೋದಿಲ್ಲ ಅವರು. ಜನರ ಜೀವವನ್ನ ಹಿಂಡ್ತಾರ, ಜನರಿಗೆ ಸಿಕ್ಕಾಪಟ್ಟೆ ತೊಂದರೆ ಕೊಡ್ತಾರ, ಒಂಟಿ ಮನೆಯನ್ನ ಟಾರ್ಗೆಟ್ ಮಾಡ್ತಾರ, ಮನೆಯಲ್ಲಿ ಯಾರು ಇಲ್ಲದೆ ಇರುವಂತ ಸಂದರ್ಭದಲ್ಲಿ ನುಗ್ತಾರ. ಅಕಸ್ಮಾತ್ ಯಾರಾದ್ರೂ ಅಡ್ಡ ಬಂದ್ರ ಅಂಥವರನ್ನ ಕೊಲೆ ಮಾಡಿದ್ದು ಉಂಟು, ಮತ್ತು ಅವ್ರನ್ನ ಒಂದ್ ರೀತಿ ಅರ್ಜೀವ ಮಾಡಿ ಹೊಡಿಬಡಿ ಮಾಡಿದ್ದು ಉಂಟು. ಕಳ್ಳರ ದಂಧೆನ ಅಷ್ಟು ಕೆಟ್ಟಿರ್ತೈತಿ. ಇತ್ತೀಚೆಗೆ ನಮ್ಮ ಜಮಖಂಡಿ ತಾಲೂಕು ಮತ್ತು ಜಮಖಂಡಿ ನಗರ, ಬಾಗಲಕೋಟೆ ಜಿಲ್ಲೆ, ವಿಜಯಪುರ ಜಿಲ್ಲೆ ಮತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಳ್ಳತನದ ಪ್ರಕರಣಗಳು ಬಹಳಷ್ಟು ಹೇರಳವಾಗಿ ನಮ್ಮ ಕಣ್ಣಿಗೆ ಕಾಣ್ಲಿಕ್ಕೆ ಸಿಗ್ತಾವ. ಪೊಲೀಸ್ ಇಲಾಖೆ ಕಳ್ಳರನ್ನ ಹಿಡಿಲಿಕ್ಕೆ, ಕಳ್ಳರನ್ನ ಸೆದೆ ಬಿಡಲಿಕ್ಕೆ ಅನೇಕ ರೀತಿಯ ಹರಸಾಹಸಗಳನ್ನ ಮಾಡಿದ್ರು ಕೂಡ ಈ ಒಂದು ಏನು ಕಳ್ಳತನ ಪ್ರಕರಣಗಳು ಕಡಿಮೆ ಆಗುವ ಆಗುವ ಲಕ್ಷಣಗಳೇ ಕಾಣ್ತಾ ಇಲ್ಲ. ಅಂಥದ್ರಲ್ಲಿ ಈ ಚೈನ್ ಸ್ನ್ಯಾಚರ್ ಏನದಾರಲ್ಲ, ಇವರು ತುಂಬಾ ಡೇಂಜರಸ್ ಇರ್ತಾರೆ. ಇವರು ಒಬ್ರು ಗಾಡಿ ಮೇಲೆ ಕೂತ್ಕೊಳ್ಳೋದು, ಇನ್ನೊಬ್ರು ಹೋಗಿ ಆ ಚೈನ್ ಅನ್ನ ಕಿತ್ಕೊಂಡು ಬರೋದು, ಆನಂತರ ಮಾಡೋದು. ಇವತ್ತು ಜಮಖಂಡಿ ನಗರದೊಳಗ ಅತಿ ವಿರಳದಲ್ಲಿ ವಿರಳವಾಗಿರ್ತಕ್ಕಂಥ ಒಂದು ಘಟನೆ ನಡೀತೈತೆ. ಅದು ನಮ್ಮ ಏನು ಜಮಖಂಡಿ ನಗರದ ಕುಂಚನೂರು ರಸ್ತೆಯಲ್ಲಿರುವಂಥ ಬುದ್ಧ ನಗರದ ಕೊನೆಯ ಒಂದು ಆ, ಮನೆ, ನಾಗವೇಣಿ ಅಂತಕ್ಕಂಥ ಒಬ್ಬ ಹೌಸ್ ವೈಫ್ ಅಲ್ಲಿ ನಾಗವೇಣಿ ಪ್ರದೀಪ್ ನವಣಿ ಅವರಿಗೆ ಆ ಪೃಥ್ವಿ ಅಂತಾನು ಕರೀತಾರೆ. ಪೃಥ್ವಿ ಅನ್ನುವಂಥ ಒಬ್ಬ ಹೆಣ್ಣು ಮಗಳು ಒಂದು ದೊಡ್ಡ ಧೈರ್ಯ ಮಾಡಿರ್ತಕ್ಕಂಥ, ಸಾಹಸ ಮಾಡಿರ್ತಕ್ಕಂಥ ಒಂದು ಘಟನೆ ಇದು, ಒಂದು ಸುದ್ದಿ ಇದು. ಯಾಕಂದ್ರ ಈ ಮನೆಯಲ್ಲಿ ಜಿರಳೆಗೆ ಹೋಗುವಂತ ಒಂದು ಹಿಟ್ಟಿರ್ತದಲ್ಲ, ಹಿಟ್ಟು ಅಂತಕ್ಕಂಥ ಒಂದು ಜಿರಳೆ ಓಡಿಸ್ಲಿಕ್ಕೆ ಬರುವಂತ ಔಷಧಿ ಇರ್ತದ, ಅದನ್ನ ಸ್ಪ್ರೇ ಮಾಡುವ ಮೂಲಕ ತನ್ನ ಮೈ ಮೇಲಿರುವಂತ ಬಂಗಾರವನ್ನ ಮತ್ತು ತನ್ನ ಜೀವವನ್ನ ಕೂಡ ರಕ್ಷಣೆ ಮಾಡಿಕೊಂಡಿರುವಂತಹ ದಿಟ್ಟ ಮಹಿಳೆಯ ಹೆಮ್ಮೆಯ ಕಥೆ ಇದು. ಇವತ್ತೇನಂದ್ರ ಸರಿಸುಮಾರು ಒಂದು ಹನ್ನೆರಡು ಗಂಟೆ ಸರಿಸುಮಾರದಲ್ಲಿ ಮನೆಯಲ್ಲಿ ಒಬ್ಬಂಟಿಯಾಗಿರುವಂತಹ ಈ ಮಹಿಳೆ ಏನೋ ಸ್ವಲ್ಪ ಬೆಳ್ಳುಳ್ಳಿಯೋ ಏನೋ ಹಸನು ಮಾಡ್ಲಿಕ್ಕೆ ಹಿತ್ತಲ ಭಾಗದಲ್ಲಿ ಹೊರಗಡೆ ಬರ್ತಾಳೆ. ಅಷ್ಟರಲ್ಲಿ ಹೊಂಚಾಕಿ ನಿಂತಿರ್ತಕ್ಕಂಥ ಹಿಂದಿ ಭಾಷೆಯನ್ನೇ ಮಾತನಾಡ್ತಕ್ಕಂಥ ಈ ಇಬ್ರು ಏನು ಆ ಖದೀಮ್ ಕಳ್ಳರು, ಚೈನ್ ಸ್ನ್ಯಾಚರ್ ಇರ್ತಾರ. ಇವ್ರು ಬಂದು ಏಕ್ದಮ್ ಆಕೆ ಕುತ್ತಿಗೆ ಕೊರಳು ಪಟ್ಟಿಗೆ ಕೈ ಹಾಕ್ತಾರ. ಕೈ ಹಾಕಿದ ನಂತರ ಆಕೆ ಸಾಕಷ್ಟು ಗುದ್ದಾಡ್ತಾಳ ಆ ಬಿಡಿಸ್ಕೊಳ್ಳಿಕ್ಕೆ, ಆದ್ರೂ ಅವ್ರು ಬಿಡೋದಿಲ್ಲ. ಆಕಿನೂ ಬಂಗಾರ ಬಿಡೋದಿಲ್ಲ, ಇವರು ಬಿಡೋದಿಲ್ಲ. ನಂತರ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಏನು ಸ್ಪ್ರೇ ಹಿಟ್ಟಿರ್ತದ ಒಂದು, ಈ ಜಿರಳೆಗಳನ್ನ ಓಡಿಸ್ಲಿಕ್ಕೆ ಆಕಿ ಕಂಪೌಂಡ್ ಮೇಲೆ ಇಟ್ಟಿರ್ತಾಳ ಅದನ್ನ. ಆ ಒಂದು ಸ್ಪ್ರೇಯನ್ನ ತಗೊಂಡು ಎಡಗೈಯಿಂದ ತಗೋತಾಳ, ಹೊಡ್ಯಾಕಾಗಲ್ಲ. ಆನಂತರ ಬಲಗೈ ಎಲ್ಲ ಬಂಗಾರ ಬಿಟ್ಟು ಬಲಗೈಯಿಂದ ಹೊಡೆದಿದ್ದ ಪರಿಣಾಮ ಆತನ ಕಣ್ಣಿಗೆ ಮತ್ತು ಮುಖಕ್ಕೆ ಹೊಡೆದು ಬಿಡ್ತಾಳ. ಹೊಡೆದ ನಂತರ ಅವ ಕೈಯಲ್ಲಿದ್ದ ಬಂಗಾರವನ್ನ ಮತ್ತು ಆಕೆಯನ್ನ ಕೂಡ ದೂಗಿಸಿ ಆಕೆ ಒಂದು ಏಟವನ್ನ ಹೊಡೆದು ಆ ಏ ಮೇರಾ ಆಂಕ್ ಏನದು ಉರಿ ಬರ್ತಾ ಇದೆ ನನಗೆ, ಮೇರೆ ಆಂಕ್ ಮೇ ಜಾಲ್ ಹೋ ರಹಾ ಹೈ, ಮೇರೆ ಆಂಕ್ ಏ ಹೋ ಗಯಾ ಅಂತ ಹೇಳಿ ಹಿಂದಿಯಲ್ಲಿ ಮಾತನಾಡ್ತಾ ಓಡಿ ಅಲ್ಲಿ ಪಕ್ಕದಲ್ಲಿದ್ದ ಒಂದು ಗಿಡಕ್ಕೆ ಮರಕ್ಕೆ ಹಾದು ಅಲ್ಲಿಂದ ಕಾಲು ಕಿತ್ತಿರುವಂತ ಘಟನೆ. ಆ ಒಂದು ಹೆಣ್ಣು ಮಗಳಿಗೆ ಇವತ್ತು ನಮ್ಮ ನಾಗರಿಕ ಸಮಾಜ ಒಂದು ಸೆಲ್ಯೂಟ್ ಹೊಡಿಬೇಕು. ಯಾಕಂದ್ರೆ ಯಾರೋ ಕಳ್ಳರು ಬಂದ ತಕ್ಷಣ ಎದೆ ಹೊಡ್ಕೊಂಡು ಗೂಡು ಸೇರುವಂತಹ ಗಂಡು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಈಕೆಯನ್ನ ನೋಡಿ ಕಲಿಯುವಂತ ತುಂಬಾ ಇದೆ. ಯಾಕಂದ್ರೆ ಈಕೆ ದಿಟ್ಟತನದಿಂದ ಅವ್ರನ್ನ ಎದುರಿಸಿ ನಮಗ ಮಾದರಿ ಆಗ್ಯಾರ. ಆದ್ರೂ ಕೂಡ ಪೊಲೀಸ್ ಇಲಾಖೆಯವರಿಗೆ ಇವರು ಇನ್ಫಾರ್ಮೇಶನ್ ಮಾಡಿದ್ರು. ಮಾಡಿದ್ದ ತಕ್ಷಣವೇ ಸುಮಾರು ಹತ್ತರಿಂದ ಹದಿನೈದು ಜನ ಪೊಲೀಸರು ಈ ಮನೆಯಲ್ಲಿ ಬರ್ತಾರ. ಬಂದು ಏನೇ ನಡೆದೈತಿ ಅಲ್ಲಿ, ಏನು ಆಜು ಬಾಜು ಇರ್ತಕ್ಕಂಥ ಎಲ್ಲಾ ಮನೆಗಳನ್ನ, ಅಲ್ಲಿ ಇರ್ತಕ್ಕಂಥ ಸಿ ಸಿ ಫುಟೇಜ್ನ ಏನು ಚೆಕ್ ಮಾಡಿ ಮುಂದಿನ ತನಿಖೆಯನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದಾರ. ನಮ್ಮ ಜಮಖಂಡಿಯ circle inspector C P I ಆಗಿರ್ತಕ್ಕಂಥ ಮಲ್ಲಪ್ಪ ಮಡ್ಡಿಯವರ ಒಂದು ನಿರ್ದೇಶನದ ಮೇರೆಗೆ ಬಹಳ ಕ್ವಿಕ್ ಆಗಿ ಜಾಗಕ್ಕೆ ಏನಪ್ಪಾ ಅಂದ್ರೆ ಕ್ರೈಮ್ ಪಿ ಎಸ್ ಐ ಆಗಿರ್ತಕ್ಕಂಥ ಎಚ್ ಎಂ ಹೊಸಮನಿ ಅವರು ಮತ್ತು ಎಸ್ ಐ ಆಗಿರ್ತಕ್ಕಂಥ ಎಸ್ ಎಸ್ ಬೀಳಿಗಿ ಅವರು, ಮತ್ತೆ ಸಿ ಎಂ ಕುಂಬಾರ್ ಅವರು, ಮತ್ತೆ ಕೆ ಪಿ ಸೌದತ್ತಿ ಅವರು ಮತ್ತು ಕ್ರೈಮ್ ತಂಡ, ಇಲ್ಲಿ ಇರ್ತಕ್ಕಂಥ ಕ್ರೈಮ್ ತಂಡ ಏನೈತಲ್ಲ ಇದರಲ್ಲಿ ನಮ್ಮ ಏನು ಆ ಕೆಲುಡಿ ಅವರು, ಕೋಟಿಯವರು, ಕೆರೂರವರು, ಗಾಡ್ಗೆ ಅವರು, ತಮದಡ್ಡಿ ಅವರು, ಹೊಸಮನಿ, ಈ ರೀತಿ ಒಂದು ತಂಡವೇ ಬಂದ್ಬಿಡ್ತೈತಿ. ಮತ್ತು ಇದನ್ನ ಅತಿ ಎಲ್ಲಾ ಕಡೆ ನಿಯಂತ್ರಣ ಮಾಡ್ಲಿಕ್ಕೆ ಬಂದವರು ಯಾರಂದ್ರ ನಮ್ಮ ಎಸ್ ಸಿ ಗುಳಬಾಳ್ ಅವರು. ಅವರದೇ ಇದು ಬಿ ಟು ಮತ್ತು ಅವ್ರಿಗೆ ಇಲ್ಲ ಈ ಕಡೆ ಸಂಬಂಧ ಬರೋದ್ರಿಂದ ಗುಳಬಾಳ್ ಅವರು ಕೂಡ ಬಹಳ ಮುತುವರ್ಜಿ ಅವರು ಬರ್ತಾರ. ಮತ್ತು ಎಲ್ಲಾ ನಮ್ಮ ಪಿ ಎಸ್ ಐ ಅವರ ನೇತೃತ್ವದ ನೇತೃತ್ವದಲ್ಲಿ ಮತ್ತು ಮಲ್ಲಪ್ಪ ಮಡ್ಡಿಯವರ ಒಂದೇನು ನಿರ್ದೇಶನದ ಮೇರೆಗೆ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತ ಬಂದ ಸ್ಥಳಕ್ಕೆ ಮಹಜರ್ ಮಾಡ್ಕೊಂಡ್ರು, ಅವರಿಗೆ ನೈತಿಕ ಬೆಂಬಲವನ್ನ ಕೊಟ್ರು. ಮತ್ತ ಆ ಒಂದು ಏನು ಹೆಣ್ಣು ಮಗಳು ದಿಟ್ಟತನವನ್ನ ಪ್ರದರ್ಶನ ಮಾಡ್ಯಾರ. ಆಕೆಗೆ ಒಂದು ಹೆಮ್ಮೆ ಹೇಳಿದ್ರು. ನಮ್ಮ ಹೆಣ್ಣು ಮಕ್ಕಳು ಕೂಡ ಇದನ್ನೆಲ್ಲ ನೋಡಿ ಕಲಿಬೇಕು. ಇಂತಹ ದಿಟ್ಟ ಮಹಿಳೆಯರಿದ್ರ ಯಾವ ಕಳ್ಳರು ಕೂಡ ನಿಮ್ಮ ಮುಂದೆ ನಿಲ್ಲಾಕ ಧೈರ್ಯ ತೋರೋದಿಲ್ಲ ಅನ್ನೋದಕ್ಕೆ ಈ ಘಟನೆ ಸಾಕ್ಷ್ಯಕತಿ. ಆ ಮಹಿಳೆಗೆ ಒಂದು ಸಂಘರ್ಷ ಬಿಗ್ ಸೆಲ್ಯೂಟ್ ಹೊಡಿತೈತಿ. ಮತ್ತು ನಮ್ಮ ಘಟನಾ ಸ್ಥಳಕ್ಕೆ ಬಂದಿರತಕ್ಕಂತ ಹೊಸಮನಿ ಪಿ ಎಸ್ ಐ ಅವ್ರು ಏನ್ ಹೇಳಿದ್ರು, ಮತ್ತೆ ಕಳ್ಳರನ್ನ ಎದುರಿಸಿರುವಂತ ಆ ದಿಟ್ಟ ಮಹಿಳೆ ಪೃಥ್ವಿ ಅವರು ಏನು ಮಾತನಾಡಿದಾರ ಕೇಳ್ಕೊಂಡು ಬರೋಣ. ನಿರಂತರ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನಲ್ ನೋಡ್ತಾರೆ. ಧನ್ಯವಾದಗಳು. ತಂಗಿ ಹೇಳ್ರಿ, ಏನಾಯ್ತು ಇವತ್ತು ಬೆಳಗ್ಗೆ ಘಟನೆ?
ಬೆಳ್ಳುಳ್ಳಿ ಸೋಸ್ಬೇಕಂತ ಡೋರ್ ಲಾಕ್ ಆಗಿತ್ರಿ. ಅದನ್ನ ಒಂದೇ ಹೆಜ್ಜೆ ಇಟ್ಟೇನ್ರಿ ನಾ. ಹಿಂಗ ಹಿಂಗ ಒಬ್ಬ ಡೋರ್ ಓಪನ್ ಮಾಡಿ ಹಿಂಗ ಒಂದ್ ಹೆಜ್ಜೆ ಹಿಂಗ್ ಮರ ಹಿಡ್ಕೊಂಡೇನ್ರಿ. ಇಲ್ಲೇ ನಿಂತಾನ್ರಿ ಅವ. ಇಲ್ಲಿ ಡಸ್ಟ್ಬಿನ್ ಅದರಿ. ಹಂಗ ಒಮ್ಮೆ ಸಡನ್ ಆಗಿ ಇಲ್ಲಿ ಕುತ್ತಿಗೆಗೆ ಕೈ ಹಾಕ್ಯಾನ್ರಿ. ಕೈ ಹಾಕಿ ಹಂಗ ಜ ಜಗ್ಗಿದಾರಿ, ಅದ್ ಬರ್ಲಿಲ್ಲ. ಹೊಳ್ಳಿ ಈ ಕಿವಿ ಕೈ ಹಾಕಿದ್ನಿರಿ, ಆ ಕಿವಿದು ಬರ್ಲಿಲ್ರಿ ಅದು. ಆಮೇಲೆ ಹಂಗ ಜಕ್ಕೋತ ಕಂಪೌಂಡ್ ಹಾರ್ಬೇಕು, ಜಕ್ಕೊಂಡ್ ಹೋಗ್ಬೇಕು ಅನ್ನೋರಂಗ್ ಮಾಡ್ಯಾನ್ ಕಾಣ್ಸತ್ರಿ. ಹಂಗ್ ಮಾಡ್ಯಾನ. ನಾನು ಜಗ್ಗ್ಯಾನ ಒಂದ್ ಚೈನ್ ಹರಿತ್ರಿ, ಎರಡ್ ಚೈನ್ ಇದ್ವು, ಒಂದ್ ಚೈನ್ ಹರಿತ್ರಿ. ಅದು ಒಂದ್ ಚೈನ್ ಹರಿದ ತಕ್ಷಣ ಈ ಈ ಕೈಯಾಗ ನಾ ಹಿಂಗ್ ಸ್ಪ್ರೇ ತಗೊಂಡಿರಿ ಇದನ್ನ. ಇದ್ರ ಇಲ್ಲಿ ಇಲ್ಲಿ ಇದು ನನಗ್ ಇದು ವರ್ಕ್ ಆಗ್ಲಿಲ್ರಿ. ನಾನು ಈ ಚೈನ್ ಹಿಡಿದಿದ್ ಕೈ ಬಿಟ್ಟು ಈ ಕೈಯಾಗ ಹಿಡಿದ್ ಪೂರ್ತಿ ಅವ್ನ ಮುಖಕ್ಕೆ ಹಿಂಗ್ ಹಾಕ್ಬಿಟ್ನಿ.
ಪೂರ್ತಿ ಸ್ಪ್ರೇ ಮಾಡಿದ್ನಿ ರೀ ಹಿಂಗ. ಅವಾಗ ಅವ ನನ್ ಕೈ ಬಿಟ್ನಿ ರೀ. ಒಂದ್ ಚೈನ್ ಹರ್ದಿತ್ರಿ, ಅದೇನ್ ತುಣುಕ ಹಿಡ್ಕೊಂಡಿದ್ದೇನ್ ಹೋಗೇತೇನರಿ ಅದು ಅದು ಹುಡುಕ್ಬೇಕ್ರಿ, ಏನ್ ಬಿದ್ದೈತೋ ಹೋಗೈತೋ ಗೊತ್ತಿಲ್ರಿ.
ಹೌದು, ಅದು ಸ್ಪ್ರೇ ಐತೆ. ಇವತ್ತು ನೀವು ಒಂದು ಅನಾಹುತ ತಪ್ಪಿದಂಗ ಆಯ್ತು, ನೀವು ಭಯ ಪಟ್ರ ಅಂದಂಗ ಆಯ್ತು ಒಂದಿಷ್ಟು.
ಹೌದ್ರಿ, ಸ್ಪ್ರೇನ ಇದಾಗೈತ್ ನೋಡ್ರಿ. ಹಾ ರೀ, ಸ್ಪ್ರೇ ಮಾಡತ್ರಿ. ಹ್ಞೂನ್ರಿ. ಅಯ್ಯೋ, ಒಂದ್ ತಾಸ್ ನಡ್ಗೇನ್ರಿ ನಾನ್, ಒಂದ್ ತಾಸ್ ನಡ್ಗೇನ್ರಿ.
ಹ್ಮ್ ಆಯ್ತು, ನೀವು ಹೇಳಿದ ತಕ್ಷಣ ನೀವು ಹೇಳಿದ ತಕ್ಷಣ ಪೊಲೀಸರು ಬಂದು ಸ್ಪಂದನೆ ಮಾಡಿ ನಿಮ್ಗೆಲ್ಲ
ಹಾ ಹೌನ್ರಿ, ಎಲ್ಲಾರು ಬರನ ಪೊಲೀಸ್ರು ಬಂದ್ರಿ. ಎಲ್ಲಾರು ಒಂದ್ ಹದಿನೈದ್ ಮಂದಿ ಗುಂಪ ಬಂದಿತ್ರಿ ಅವ್ರದ್ದು.
ನಾವು ಒಂದು ಬಂದೆಲ್ಲ ಫೋಟೋ ಇದನ್ ಮಾಡ್ಕೊಂಡು ಹೋದ್ರು.
ಹಾ ರೀ, ಹಾ ರೀ, ಹ್ಞೂನ್ರಿ. ನಾವ್ ಫಸ್ಟ್ ಆಮೇಲೆ ಫಸ್ಟ್ ಇದಾಗನ ನಮ್ ಸರ್ಗೆ ಮತ್ತ ಕಾಕಾರಿಗೆ ಫೋನ್ ಹಚ್ಚಿದ್ವಿ ರೀ.
ಅಲ್ಲ, ಮೊದಲು ಏನಾದ್ರು ಈ ತರ ಏನ್ರಿ ಅನುಭವ ಆಗಿತ್ತು?
ಏನು ಇಲ್ರಿ, ಇಲ್ಲಿ ಎಲ್ಲಿ ಏನು ಇಲ್ರಿ.
ನಿಮಗ ಅದ್ ಹೆಂಗ ಧೈರ್ಯ ಬಂತ್ರಿ ಒಳಗ ಅದು ಸ್ಪ್ರೇ ಮಾಡಕ್ ಐಡಿಯಾ ಹೆಂಗ?
ಏನ್ ನನಗ್ ಅವಾಗ ಏನಾಯ್ತೋ ಗೊತ್ತಿಲ್ರಿ. ಅದ್ ಸ್ಪ್ರೇ ಕಾಣ್ತ್ರಿ, ತಗೊಂಡ್ ಹೊಡಿಬೇಕ್ ಅನ್ನೋದ್ ಒಂದ ತಲೆ ಆಗಿತ್ರಿ ನನಗ್.
ಯಾಕಂದ್ರೆ ಎಲ್ಲಾ ಮಹಿಳೆಯರು ಈ ಈ ನಿಮ್ಮ ರೀತಿ ಧೈರ್ಯ ಮಾಡಿದ್ರಂದ್ರ ಕಳ್ಳರನ್ನ ಓಡಿಸ್ಬೋದು ಅನ್ನೋದು ಇದು ಹೊಸದೈತ್ರಿ. ಇದು ಈ ಸೊಳ್ಳೆಗಳು ಇರೋದು ಇದನ್ನ ಜಿರಳೆಗಳು ಓಡ್ಸಾಕ ಹಿಟ್ಟ ಅಷ್ಟ ಅಲ್ಲ, ಇಂತ ತುಡುಗರು ಹಾಡಹಗಲು ತುಡುಗು ಮಾಡೋರಿಗೂ ಒಂದು ಒಂದು ರೀತಿಯ ಸಹಾಯಕವಾಗಿ ಐತ್ರಿ ಅದು.
ಹ್ಮ್ ಹೌದ್ರಿ, ಹೌದ್ ಹೌದ್ರಿ, ಬಾಳ ಸಹಾಯ ಮಾಡೈತ್ರಿ. ಇದರಿ ಇವತ್ತ ಸೇವ್ ಮಾಡಿದ್ ನನ್ನ ಹಿಟ್ಟನ ಸರ್.
ಸರ್, ಇವತ್ತು ಈ ನಮ್ಮ ಕಾಳಿಕಾ ನಗರದಲ್ಲಿ ತಾವೆಲ್ಲ ಪೊಲೀಸ್ ಸಿಬ್ಬಂದಿಗೆ ದೌಡಾಯಿಸಿದ್ರಿ, ಏನು ವಿಷಯ ಅಂತ?
ಹಾಂ ಹಾಂ ಸೊ ನಮ್ಮಲ್ಲಿ ಎರಡು ಗಂಟೆ ಸುಮಾರು ಬಂದರಿ ಅವರು. ಹನ್ನೆರಡು ಮೂವತ್ತು ಮೂವತ್ತೈದು ಗಂಟೆಗೆ ಮನೆಯಿಂದ ಅವ್ರು ಬಾಗ್ಲ ತೆಗೆದು ಬಾಗಿಲು ಸ್ವಚ್ಛ ಮಾಡ್ಕೊಂತ ಬರೋದ್ರಾಗ ಬಾಗಿಲು ಬಾಜು ಯಾರೋ ನಿಂತ ಅವ್ರ ಕುತ್ತಿಗೆ ಕೈ ಹಾಕಿ ಚೈನ್ ಕಿತ್ಕೊಳ್ಳೋ ಪ್ರಯತ್ನ ಮಾಡ್ಯಾರ್ರಿ. ಇವ್ರು ಸಡನ್ ಆಗಿ ಎಚ್ಚೆತ್ತುಕೊಂಡು ಅದು ಕಂಪೌಂಡ್ ಮೇಲೆ ಇದ್ದಂಥ ಒಂದು ಜರಳಿಗೆ ಹೊಡೆಯುವಂಥ ಹಿಟ್ ಅಂತ ತಿಳ್ಕೊಂಡಿರ್ತಲ್ರಿ, ಅದನ್ನ ತಗೊಂಡು ಸಡನ್ ಆಗಿ ಅವ್ರ ಮುಖಕ್ಕೆ ಹೊಡೆದಾಗ ಆ ಮನುಷ್ಯ ಇಲ್ಲಿಂದ ಎದ್ದು ಕಿತ್ಕೊಂಡು ಓಡೋಗ್ಯಾನ್ರಿ. ಮುಂದೆ ರೋಡ್ನಾಗ ಬೈಕ್ ಇತ್ತದು, ಬೈಕ್ ಮೇಲೆ ಒಬ್ರು ಇದ್ದ ಅಂತ ಹೇಳ್ತಾರೆ ಅವರು. ಆ ಬೈಕ್ ಎತ್ತಿ ಇಬ್ರು ಕೂಡ ಓಡೋದಂತ್ರಿ ಅವರು.
ಈಗ ಇಮಿಡಿಯೇಟ್ ಆಗಿ ಸರ್ ತಾವು ಬಹಳಷ್ಟು ಅಂದ್ರೆ ಸುಮಾರು ಒಂದು ಏಳು ಜನ ಪೊಲೀಸ್ ಸಿಬ್ಬಂದಿ, ಒಂದಿಬ್ರು ಎ ಸಿ ಎಸ್ ಐಗಳು, ತಾವು ಪಿ ಎಸ್ ಐ ಎಲ್ಲ ಬಂದಿರಿ. ಇದರಿಂದ ನಮ್ಮ ಜಮಖಂಡಿ ಸಾರ್ವಜನಿಕರಿಗೆ ಯಾವುದೇ ರೀತಿ ಇಂಥ ಒಂದು ಪ್ರಕರಣ ನಡೆದಾಗ ಇಮಿಡಿಯೇಟ್ ಆಗಿ ನಮ್ಮ ಜಮಖಂಡಿ ಪೊಲೀಸ್ ಸ್ಪಂದನೆ ಮಾಡಿದಾರೆ ಅನ್ನೋದು ಒಂದು ವಿಚಾರ ನಮ್ಗೆ ಗೊತ್ತಾಯ್ತು ಸರ್. ಅದಕ್ಕೆ ಅದ್ರ ಬಗ್ಗೆ ಏನಂತೀರಿ ಸರ್?
ಮಾಡ್ತೀವಿ. ನಮಗೆ ಮಾಹಿತಿ ತಿಳಿದ ತಕ್ಷಣ ನಮ್ಮ ಸಿಬ್ಬಂದಿ ಎಲ್ಲ ಕಡೆ ಆ ಕಡೆ ಈ ಕಡೆ ತಿರ್ಗಾಡಕ್ಕೆ ಕಳ್ಸಿದ್ರಿ. ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಾಕತ್ತೀವಿ ಈಗ. ಮತ್ತು ಅವ್ರದ್ದು ಮಾಹಿತಿ ತಗೊಂಡು ಎಲ್ಲದಾರ ಏನೋ ನಂಬರ್ ಪ್ಲೇಟ್ ಇಲ್ಲದ ಗಾಡಿ ಚೆಕ್ ಮಾಡಿ ಪತ್ತೆ ಮಾಡಾಕತ್ತೀವಿ ಈಗ. ಅವರು ಮತ್ತು ಒಳ್ಳೆ ಕೆಲಸ ಮಾಡ್ಯಾರಿ. ಸಡನ್ ಆಗಿ ಅವ್ರು ಇದಾಗನ ಅವ್ರು ಎಚ್ಚೆತ್ತುಕೊಂಡು ಆ ಕೈಯಾಗ ಹಿಟ್ ಹಿಟ್ಟದ ತಗೊಂಡು ಅವ್ರಿಗೆ ಮುಖಕ್ಕೆ ಸಿಡಿಸಿದಾಗ ಬಿಟ್ಟು ಹೊಡ ಎಲ್ಲಪ್ಪ ಅವ್ರದ್ದು ಬಂಗಾರ ಹೋಗ್ತೈತ್ರಿ ಪೂರಾ. ಅದು ಕಟ್ಟಾಗೈತಿ, ಅದು ಅಟ್ಟ ಕಟ್ಟಾಗಿ ಬಿದ್ದೈತ್ರಿ ಅದು. ಹಿಂಗಾಗಿ ಅವ್ರು ತತ್ಕೊಂಡು ಓಡೋಗ್ಯಾನ್ರಿ ಅವ. ಇಬ್ಬರು ಇದ್ರ ಅಂತ ಹೇಳ್ತಾರೆ, ಬೈಕ್ ಮೇಲೆ ಹೋಗ್ಯಾನ ಅಂತ ಹೇಳ್ತಾರೆ ಅವರು. ಅದನ್ನೆಲ್ಲ ನಮ್ಮ ಸಿಬ್ಬಂದಿ ಕಳಿಸಿ ಚೆಕ್ ಮಾಡಾಕತ್ತೀವಿ ಈಗ. ಓಕೆ, thank you ರೀ.
ಇದು ಇಷ್ಟು ಕರೆಕ್ಟ್ ಐತ್ರಿ. ಇದ್ರಾಗ ಅರ್ಧ ಹೋಗೈತಿ. ಉದ್ದಿತ್ರಿ ಹಿಂದ. ಈಗ ನಾವ್ ಜೋಡ್ಸಿದ್ದು ಹಿಂದ ಅಷ್ಟೇ ಐತ್ರಿ. ಇದು ಹದಿನೆಂಟ್ರಿ, ಇದು ಒಂದ್ ತೊಲಿ ಇತ್ರಿ, ಒಂದ್ ತೊಲಿ ಇತ್ರಿ. ಇದ ಇದು ಸಣ್ಣ ಸಣ್ಣ.
ಮಾಡ್ತೀನಿ ಸರ್. ಇಲ್ಲಿ ಬಿಲ್ಡಿಂಗ್ ನಾನು ಮಾಡೀನಿ ಸರ್.
ಇಲ್ಲಿ
ನಮ್ದು ಯಾವ
ಸರ್ ಅದು ಆಲ್ಮೋಸ್ಟ್.
ಹ್ಞೂ, ಇವ್ ಹಚ್ಚಿ ಬರ್ತಾನ ಮನೆ. ಏನಿದೆ ಮೊದಲು ನಾಗರತ್ನ. ನಾಗವೇಣಿ.